ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ, ಜಾಗತಿಕ ಲಿಂಗಾಯತ ಮಹಾಸಭಾ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ, ಲಿಂಗಾಯತ ಧರ್ಮ ಮಹಾಸಭಾ, ರಾಷ್ಟ್ರೀಯ ಬಸವದಳ, ಬಸವ ಸಮಿತಿ, ಬಸವ ಕೇಂದ್ರ, ಕರ್ನಾಟಕ ಲಿಂಗಾಯತ ಒಳಪಂಗಡಗಳ ವಿಕತಾ ಸಮಿತಿ ಹಾಗೂ ಬಸವಪರ ಸಂಘಟನೆಗಳ ಸಂಯುಕ್ತಾಶ್ರಯದಲ್ಲಿ ವಚನ ದರ್ಶನ ಮಿಥ್ಯ ಅಥವಾ ಸತ್ಯ ಗ್ರಂಥ ಲೋಕಾರ್ಪಣೆ ಸಮಾರಂಭ ಏಪ್ರಿಲ್ 19ರ ಬೆಳಗ್ಗೆ 10:30ಕ್ಕೆ ಚನ್ನಬಸವೇಶ್ವರ ನಗರದ ಲಿಂಗಾಯತ ಭವನದಲ್ಲಿ ಏರ್ಪಡಿಸಿದೆ ಎಂದು ಎಂವಿ ಗೊಂಗಡಶೆಟ್ಟಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲಿಂಗಾಯತರು ಧರ್ಮಕ್ಕೆ ಸಂವಿಧಾನಾತ್ಮಕವಾಗಿ ಸ್ವತಂತ್ರ ಧರ್ಮ ಎಂದು ಪರಿಗಣಿಸಲು ಧರ್ಮೀಯರಿಗೆ ಅನುಕೂಲವಾಗುವ ಅನೇಕ ಆದೇಶ ಮಾಡಿವೆ. ಕರ್ನಾಟಕ ಸರ್ಕಾರ ಬಸವ ಧರ್ಮೀಯರ ಪರವಾಗಿ ಪರಿಗಣಿಸಲು ಲಿಂಗಾಯತರಿಗೆ ಅಲ್ಪಸಂಖ್ಯಾತ ಸ್ಥಾನಮಾನವನ್ನ, ಶರಣರ ಸ್ಥಾನಗಳನ್ನು ಅಭಿವೃದ್ಧಿಪಡಿಸುವುದರೊಂದಿಗೆ ವಿಶ್ವಗುರು ಬಸವೇಶ್ವರರನ್ನ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿದ್ದು ಹೆಮ್ಮೆಯ ವಿಷಯ. ಪ್ರತಿಯೊಬ್ಬ ಪ್ರಜ್ಞಾವಂತರಾಗುತ್ತಿದ್ದಾರೆ. ಸಂಸ್ಕೃತ ಮತ್ತು ಇತರ ಶ್ಲೋಕಗಳನ್ನು ಬಿಟ್ಟು ವಚನಗಳ ಮುಖಾಂತರ ಪ್ರತಿಯೊಂದು ಕಾರ್ಯಕ್ರಮ ನಿಜಾಚರಣೆ ಮುಖಾಂತರ ನಡೆಸುತ್ತಿದ್ದಾರೆ. ಈ ಬೆಳವಣಿಗೆಗಳಿಂದ ಅನೇಕ ಸಂಘ ಸಂಸ್ಥೆಗಳು ಲಿಂಗಾಯತರೊಂದಿಗೆ ಕೈಜೋಡಿಸುತ್ತಿರುವುದು ಶ್ಲಾಘನೀಯ. ಭಾರತದ ಅನೇಕ ರಾಜ್ಯಗಳಲ್ಲಿರುವ ಸುಮಾರು 5-6 ಕೋಟಿ ಲಿಂಗಾಯತರು ಬಸವೇಶ್ವರ ತತ್ವ ಸಿದ್ಧಾಂತಗಳನ್ನು ಅನುಸರಿಸಿದರೆ ಪುರೋಹಿತ ಶಾಹಿ ವ್ಯವಸ್ಥೆಗೆ ಧಕ್ಕೆ ಉಂಟಾಗುತ್ತದೆ ಎನ್ನುವ ಕಾರಣಗಳಿಗೆ ಅನೇಕ ರೀತಿಯಿಂದ ಸನಾತನೀಯರು ವಿರೋಧ ಮಾಡುತ್ತಿದ್ದಾರೆ. ವಿವಿಧ ಕಾರ್ಯಕ್ರಮಗಳನ್ನು ಪ್ರಾರಂಭಿಸಿ ಲಿಂಗಾಯತರು ಒಗ್ಗೂಡುವುದನ್ನು ತಪ್ಪಿಸಲು ಪ್ರಯತ್ನಿಸುತ್ತಿದ್ದಾರೆ. ಹಿಂದೂ ಎನ್ನುವುದು ಧರ್ಮವಲ್ಲ, ಒಂದು ಸಂಸ್ಕೃತಿ ಎಂದು ಗೊತ್ತಿದ್ದರೂ ಸಹ ಲಿಂಗಾಯತರು ಒಗ್ಗೂಡಿದರೆ ವರ್ಣಾಶ್ರಮಕ್ಕೆ ತೊಂದರೆಯಾಗುತ್ತದೆ ಎನ್ನುವ ಕಾರಣಕ್ಕೆ ಶ್ರೀಗುರು ಬಸವೇಶ್ವರರು ಹಾಗೂ ಶರಣರು ವಚನಗಳನ್ನು ರಚಿಸಿಲ್ಲ, ಅನುಭವ ಮಂಟಪವೇ ಇರಲಿಲ್ಲ, ವೇದ ಉಪನಿಷತ್ತುಗಳ ಅಂಶಗಳೇ ವಚನಗಳಲ್ಲಿಲ್ಲ ಎಂದು ತಪ್ಪಾಗಿ ಪ್ರಚಾರ ಮಾಡುತ್ತಿದ್ದಾರೆ. ಇತ್ತೀಚೆಗೆ ವಚನ ದರ್ಶನ ಎನ್ನುವ ಪುಸ್ತಕಗಳನ್ನು ನಮ್ಮ ಲಿಂಗಾಯತರ ಒಬ್ಬ ಶ್ರೀಗಳನ್ನ ಮುಂದಾಗಿಸಿಕೊಂಡು ಬಿಡುಗಡೆ ಮಾಡಿಸಿದ್ದಾರೆ. ಈ ಪುಸ್ತಕದ ಮುಖಪುಟದಲ್ಲಿ ಶ್ರೀ ಗುರು ಬಸವೇಶ್ವರರನ್ನ ಒಬ್ಬ ಋಷಿಯಂತೆ ತೋರಿಸಿ ಹಿಂದೆ ಚಕ್ರವನ್ನ ಮೂಡಿಸಿ ಬಿಲ್ಲು ಬಾಣಗಳನ್ನ ಮುದ್ರಿಸಿದ್ದಾರೆ. ಸುದೈವದಿಂದ ವಿವಿಧ ಜಿಲ್ಲೆಗಳಲ್ಲಿ ನಡೆದ ಈ ಪುಸ್ತಕ ಬಿಡುಗಡೆಯನ್ನ ಮಾಡಲು ನಮ್ಮ ಕೆಲವು ಲಿಂಗಾಯತ ಮಠಾಧಿಪತಿಗಳು ಭಾಗವಹಿಸಿಲ್ಲ. ಆದರೆ ಈ ಪುಸ್ತಕ ಬಿಡುಗಡೆಯಲ್ಲಿ ರಾಷ್ಟ್ರಮಟ್ಟದ ಹಿಂದೂ ಪ್ರತಿಪಾದಿಸುವ ಧುರೀಣರು ಭಾಗವಹಿಸಿ ಬಸವ ಧರ್ಮಕ್ಕೆ ಅಪಚಾರ ಎಸಗಿದ್ದಾರೆ. ಕಾರಣ ಇದಕ್ಕೆ ಪ್ರತಿಯಾಗಿ ವಚನ ದರ್ಶನ ಅಥವಾ ಸತ್ಯ ಎಂಬ ಪುಸ್ತಕ ಬಿಡುಗಡೆ ಮಾಡಿ ನಿಜ ಲಿಂಗಾಯತರ ತತ್ವಗಳನ್ನು ತಿಳಿಸುವ ಪ್ರಯತ್ನವಿದು. ಅಂದು ಬೆಳಗ್ಗೆ ಶಟಸ್ಥಳ ಧ್ವಜಾರೋಹಣ ನೆರವೇರಲಿದ್ದು, ಶ್ರೀ 3000 ಸಂಸ್ಥಾನ ಮಠದ ಡಾ ಗುರುಸಿದ್ದ ರಾಜಯೋಗೇಂದ್ರ ಸ್ವಾಮೀಜಿ, ಶ್ರೀ ತೋಂಟದಾರ್ಯ ಸಂಸ್ಥಾನ ಮಠದ ಡಾ ತೋಂಟದ ಸಿದ್ದರಾಮ ಸ್ವಾಮೀಜಿ, ಮುರುಘಾ ಮಠದ ಡಾ ಮಲ್ಲಿಕಾರ್ಜುನ ಸ್ವಾಮೀಜಿ, ಅಕ್ಕ ಮಹಾದೇವಿ ಪೀಠದ ಶ್ರೀ ಜ್ಞಾನೇಶ್ವರಿ ಮಾತಾಜಿ ಸಾನ್ನಿಧ್ಯ ವಹಿಸುವರು.
ಜಾಗತಿಕ ಲಿಂಗಾಯತ ಮಹಾಸಭಾ ರಾಷ್ಟ್ರೀಯ ಅಧ್ಯಕ್ಷರು ಸಭಾಪತಿ ಬಸವರಾಜ ಹೊರಟ್ಟಿ ಸಮಾರಂಭ ಉದ್ಘಾಟಿಸುವರು. ಜಾಗತಿಕ ಲಿಂಗಾಯತ ಮಹಾಸಭಾ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಶಿವಾನಂದ ಜಾಮದಾರ್ ಗ್ರಂಥ ಬಿಡುಗಡೆ ಹಾಗೂ ಆಶಯ ನುಡಿಗಳನ್ನಾಡುವರು. ಸಂಶೋಧಕ ಡಾಕ್ಟರ್ ವೀರಣ್ಣ ರಾಜೂರ್ ಗ್ರಂಥ ಪರಿಚಯ ಮಾಡಲಿದ್ದು, ಮಹಂತೇಶ್ ಪಾಟೀಲ್ ಸಹಯೋಗ ನುಡಿ ಸಲ್ಲಿಸುವರು. ಅಖಿಲ ಕರ್ನಾಟಕ ಲಿಂಗಾಯತ ಒಳಪಂಗಡಗಳ ವಿಕತಾ ಸಮಿತಿ ರಾಜ್ಯಾಧ್ಯಕ್ಷರಾದ ಜಿವಿ ಕೊಂಗವಾಡ, ಸಾಹಿತಿಗಳಾದ Doctor NG Mahadevappa, Doctor CM Kundgol, DCP police commissionerate Ravish CR ಅತಿಥಿಯಾಗಿ ಪಾಲ್ಗೊಳ್ಳುವರು ಎಂದು ತಿಳಿಸಿದರು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಧಾರವಾಡ ಜಿಲ್ಲಾ ಘಟಕ ಅಧ್ಯಕ್ಷ ಪ್ರದೀಪ್ ಗೌಡ ಪಾಟೀಲ್, ಕಸಾಪ ಅಧ್ಯಕ್ಷ ಡಾ ಲಿಂಗರಾಜ್ ಅಂಗಡಿ, ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಡಾ ಸಂಗಮೇಶ್ ಲೋಕಾಪುರ್, ಗುರುಬಸವ ಮಂಟಪ ಸಂಯೋಜಕ ಶಶಿಧರ್ ಕರ್ವೀರ್ ಶೆಟ್ಟರ್, ಪ್ರಭಣ್ಣ ನಡ್ಕಟ್ಟಿ, ಜಿಬಿ ಹಳ್ಯಾಳ್, ಶಾರದಾ ಕೌದಿ, ಸವಿತಾ ನಡ್ಕಟ್ಟಿ, ಚನ್ನಪ್ಪಗೌಡ ಪಾಟೀಲ್ ಉಪಸ್ಥಿತರಿರುವವರು ಎಂದರು. ಇನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಜೆಬಿ ಕೊಂಗವಾಡ, ಪ್ರಭು ನಡ್ಕಟ್ಟಿ, ಪ್ರದೀಪ್ ಪಾಟೀಲ್, ಸಿದ್ದರಾಮಣ್ಣ ನಡ್ಕಟ್ಟಿ, ಎಂವಿ ಮುಳಗೂರು, ಉಮೇಶ್ ಕಟಗೆ, ಬಸವಂತ್ ತೋಟದ್, ಶೇಖರ್ ಕುಂದಗೋಳ್, ಪ್ರೊಫೆಸರ್ ನರೆಗಲ್, ಮಲ್ಲಿಕಾರ್ಜುನ ಚೌಧರಿ ಇದ್ದರು.
ಅಂದರೆ ಹಿಂದೂಗಳ ಪರಂಪರೆನ? ಹಿಂದೂಗಳಂದ್ರೆ ಯಾರು? ಹಿಂದೂಗಳಂದರೆ ಈಗಾಗಲೇ ಸನ್ಮಾನ್ಯ ನಮ್ಮ ಪ್ರಧಾನಮಂತ್ರಿಗಳು ಸಹಿತ ಒಂದು ಕಡೆ, ಅದು ನಿಜ ಐತೇನಿಲ್ಲ ಗೊತ್ತಿಲ್ಲ, ನಾನು ಓದಿದ್ದೇನೆ. ಹಿಂದೂ ಅಂದರೆ ಇದು ಒಂದು ಧರ್ಮವಲ್ಲ, ಹಿಂದೂ ಅನ್ನೋದು ಒಂದು ಸಂಸ್ಕೃತಿ, ಇದನ್ನು ಸುಪ್ರೀಂ ಕೋರ್ಟ್ನವರು ಹೇಳಿದ್ದಾರೆ ಅನ್ನೋದನ್ನು ಇದೇ ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಹಾಗಂದ್ರೆ ಭಾರತೀಯ ಪರಂಪರೆ ಅಂದರೆ ಏನು? ಹಿಂದೂಗಳ ಸಂಸ್ಕೃತಿಯನ್ನು ಪ್ರತಿಪಾದಿಸುವುದ? ಹಿಂದೂಗಳ ಸಂಸ್ಕೃತಿ ಅಂದರೆ ಏನು? ಅದೇನು ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ಅವರೇನು ಈಗೇನು ಅವರು ಬೇರೆ ಬೇರೆ ಕಡೆ ಇದನ್ನು ಮಾಡಿದಾರಲ್ಲ, ಪ್ರಚಾರ ಮಾಡಿದಾರಲ್ಲ, ಅವ್ರಿಗೆ ನಾನು ಅವರ ಜ್ಞಾನದ ಬಗ್ಗೆ ನಾನು ಇದನ್ನು ಮಾಡ್ತೇನೆ. ಹಿಂದೂಗಳ ಪರಂಪರೆ ಅಂದರೆ ಏನು? ವರ್ಣಾಶ್ರಮನ? ಬ್ರಾಹ್ಮಣ, ಕ್ಷತ್ರಿಯ, ವಂಶ, ಶೂದ್ರಗಳಂಥದ್ದು ಅದಕ್ಕೆ ಭಾರತೀಯ ಪರಂಪರೆ ಅಂತೀವಿನ? ಅಥವಾ ಗಂಡಸು ಬೇರೆ ಹೆಣ್ಮಕ್ಳು ಬೇರೆ ಅನ್ನೋದನ್ನು ಭಾರತೀಯ ಪರಂಪರೆನ? ಹೆಣ್ಣು ಮಕ್ಕಳು ಮುಟ್ಟಾಗಿ ಹೊರಗಡೆ ಕೂಡಬೇಕು, ಹೆಣ್ಣು ಮಕ್ಕಳಿಗೆ ಯಾವುದೇ ಸ್ಥಾನಮಾನ ಕೊಡ್ಬೇಕು ಅನ್ನೋದನ್ನು ಭಾರತೀಯ ಪರಂಪರೆನ? ಇದು ಮನು ಸಂಸ್ಕೃತಿನ?
ಸೊ ಇಂಥ ವಿಚಾರಗಳನ್ನು ನೀವು ಅವತ್ತು ಚರ್ಚೆ ಮಾಡ್ತೀರಿ.
ಹೌದು, ಇಂಥ ವಿಚಾರಗಳ ಬಗ್ಗೆ, ಆ ಒಂದು ಇವುಗಳ ಬಗ್ಗೆ ನಮ್ಮ ಸನ್ಮಾನ್ಯ ಜಾಗತಿಕ ಲಿಂಗಾಯತ ಮಹಾಸಭಾದ ರಾಷ್ಟ್ರೀಯ ಮಹಾಪ್ರಧಾನ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ ಶಿವಾನಂದ ಜಾಮದಾರ್ ಸರ್ ಅವರು ಇಂಥ ಇದಕ್ಕೆ ವಿರುದ್ಧವಾದಂತಹ ಲೇಖನಗಳ ವಿರುದ್ಧ ಅಂದರೆ ಅಲ್ಲಗಳೆಯುವಂಥದ್ದು, ವಿರುದ್ಧ ಅನ್ನುವಂಥ ಶಬ್ದ ನಾನು ಇದು ಉಪಯೋಗ ಮಾಡಂಗಿಲ್ಲ. ಅಲ್ಲಗಳೆಯುವಂಥ ಒಂದು ಪುಸ್ತಕದ ಸಂಕಲನ ಲೇಖನಗಳನ್ನು ಈ ವಚನ ದರ್ಶನ ಮಿಥ್ಯ ಸತ್ಯ ಪುಸ್ತಕದಲ್ಲಿ ನಾವು ಇದು ಮಾಡಿದ್ದೀವಿ. ಇದರಲ್ಲಿ ಎರಡು ಭಾಗ ಮಾಡಿದ್ದೀವಿ. ಒಂದು ಭಾಗ ಈಗ ಸುಮಾರು 40 ವರ್ಷ, 50 ವರ್ಷ, 60 ವರ್ಷದಿಂದನೇ ಈ ಬಸವಾದಿ ಶಿವಶರಣರ ವಚನ ಸಾಹಿತ್ಯ ಹೆಂಗಿತ್ತು, ಏನು ಅದ್ರ ಮಹತ್ವ ಅನ್ನೋದನ್ನು ತೋರಿಸುವಂಥ ಒಂದು 10 ಲೇಖನಗಳದಾವು ಒಂದು ಭಾಗದಲ್ಲಿ. ಇನ್ನೊಂದು ಭಾಗದಲ್ಲಿ ಮತ್ತೆ 8 ಲೇಖನಗಳನ್ನು ಈಗ ವಚನ ದರ್ಶನ ಪುಸ್ತಕ ಬಿಡುಗಡೆ ಮಾಡಿದರಲ್ಲಿ ಅದರಲ್ಲಿರುವಂತಹ ತಪ್ಪು ಅಂಶಗಳನ್ನು ಹೇಳುವಂಥ ಇದನ್ನು ಪ್ರತಿಯಾಗಿ ಆ ಲೇಖನಗಳನ್ನು ಪ್ರಕಟಿಸಿದಂಥ ಲೇಖನಗಳಿವೆ. ನಮ್ದು ಇಷ್ಟೇ, ನಾವು ಯಾವುದೇ ಧರ್ಮ, ನಮ್ಮ ಲಿಂಗಾಯತರದ್ದು ಒಂದು ಇದು ಅಂದರೆ ನಾವು ಯಾವುದೇ ಧರ್ಮಗಳನ್ನು ಅವಹೇಳನ ಮಾಡೋಂಗಿಲ್ಲ, ಯಾರ ವಿರುದ್ಧನೂ ನಾವು ಮಾತಾಡೋಂಗಿಲ್ಲ. ನಾವು ಬಸವಾದಿ ಶಿಕ್ಷಣರು, ಲಿಂಗಾಯತ ಧರ್ಮ, ನಮ್ಮ ಧರ್ಮದ ಬಗ್ಗೆ ನಾವು ಗೌರವ ಪಡ್ತೀವಿ. ಮತ್ತೊಬ್ಬ ಯಾವುದೇ ಒಂದು ಧರ್ಮ, ಅದು ನಾವು ಇಲ್ಲಿ ಕಂದಾಚಾರ ಮಾಡ್ತಾರೆ, ಹೋಮ ಹವನ ಮಾಡ್ತಾರೆ, ಅದ್ರ ಬಗ್ಗೆ ಅವರವ್ರ ಧರ್ಮದವ್ರು ಮಾಡ್ತಾರೆ, ಮಾಡಲಿ. ಆ ಧರ್ಮದಲ್ಲಿ ವಿಶ್ವಾಸ ಇದ್ದಂಥ.